ಾವತಿ ಸಂತ್ರಸ್ತರ ಸಮಸ್ಯೆ ಪರಿಹರಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತಿರುವುದಾಗಿ ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ ಭೂಮಿ ಕಳೆದುಕೊಂಡವರು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಿದ್ದಾರೆ ಅವರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನ ನಡೆಸಿರುವುದಾಗಿ ದೆಹಲಿಯಲ್ಲಿ ಹೇಳಿದ್ದಾರೆ ಅವತ್ತು ಸುಮಾರು ಒಂಬತ್ತು ಎಕರೆ ಸಬ್ಮರ್ಜ್ ಆಗಿತ್ತು ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಅರಣ್ಯದಲ್ಲಿ ಪ್ರಾಣಿಗಳಂತೆ ನಮ್ಮ ನಮ್ಮ ರೈತರನ್ನ ಕೊಂಡು ಹೋಗಿ ಬಿಟ್ಟು ಅಲ್ಲಿ ಅವರಿಗೆ ವ್ಯವಸಾಯವನ್ನ ಬೇಸಾಯ ಮಾಡುವಂತ ಅವಕಾಶ ಕೊಟ್ಟಿತ್ತು ಸಮಸ್ಯೆ ಏನಾಗಿದೆ ಅಂದ್ರೆ ಅವತ್ತಿಂದ ಈಗಿನ ಕೂಡ ಅವರಿಗೆ ಪಟ್ಟ ಅಂತ ಏನ್ ಹೇಳ್ತಾರೆ ರೈಟ್ಸ್ ಅಂತ ಏನ್ ಹೇಳ್ತಾರೆ ಅದನ್ನು ಕೂಡ ಕೊಡುವಂತ ಪ್ರಯತ್ನ ಇವತ್ತು ಆಗಿಲ್ಲ ಮತ್ತೆ ಇದನ್ನ ತಪ್ಪೇನಾಗಿದೆ ಅಂದ್ರೆ ಪಾಪ ಇಷ್ಟು ವರ್ಷದಿಂದ ಬರ್ತಿರುವಂತಹ ರೈತರಿಗೆ ಸಂಬಂಧಪಟ್ಟಂತ ಸಬ್ಸಿಡಿ ಇರಬಹುದು ಕೇಂದ್ರ ಸರ್ಕಾರದ ಯೋಜನೆಗಳು ರಾಜ್ಯ ಸರ್ಕಾರದ ಯೋಜನೆಗಳು ಇರ್ಬೋದು ಆದ್ರೂ ಕೂಡ ನಮ್ಮ ರೈತರಿಗೆ ಈ ಭಾಗದ ರೈತರಿಗೆ ನಾಳೆ ಇನ್ಶೂರೆನ್ಸ್ ಕ್ರಾಪ್ ಏನಾದರೂ ಬೆಳೆ ಹಾಳಾದರೆ ಇನ್ಶೂರೆನ್ಸ್ ಸಿಗ್ತಾ ಇಲ್ಲ ಅವ್ರು ಯಾರಿಗೂ ಕೂಡ ಈ ರೀತಿ ಈ ಒಂದು ಎರಡ್ ಮೂರು ಸಾವಿರ ಕುಟುಂಬ ಕಣ್ಣೀರ್ ಕೈಗೊಳ್ಳುತ್ತೆ ಮತ್ತೆ ಇನ್ನೊಂದು ಅವತ್ತು ಶರಾವತಿ ಮುಳುಗಡೆ ಅಂತ ಇವತ್ತೇನು ಆ ಏರಿಯಾ ಇದೆ ಇವತ್ತು ಡಬಲ್ ಆಗಿದೆ ಒಂಬತ್ತು ಸಾವಿರ ಸುಮಾರು ಇನ್ನೂ ಇಪ್ಪತ್ತು ಸಾವಿರ ಹೆಚ್ಚಾಗಿದೆ ಇವತ್ತು ಅವತ್ತು ಒಬ್ಬೊಬ್ಬ ರೈತ ಇದ್ದ ಇವತ್ತು ಕುಟುಂಬ ಬೆಳೆದಿದೆ ಆ ಕುಟುಂಬ ಇವತ್ತು ಇನ್ನು ಹೆಚ್ಚು ಭಾಗವನ್ನ ಆದಿತ್ತು ಕೃಷಿಯನ್ನ ಮಾಡ್ಕೊಂಡು ಬಂದು ಈ ದೇಶಕ್ಕೆ ಅನ್ನ ಕೂಡ ಕೆಲಸ ಮಾಡ್ತಾ ಇದಾರೆ ಅದೇ ಮೊದಲನೇ ಹಂತದಲ್ಲಿ ಇದೊಂದು ನ್ಯಾಯ ಸಿಕ್ಕರೆ ನೆಕ್ಸ್ಟ್ ಮುಂದಿನ ಒಂದು ಹಂತಕ್ಕೂ ಕೂಡ ಇನ್ನು ಹೆಚ್ಚು ಭಾಗವನ್ನ ಆದಿತ್ತು ಕೃಷಿಯನ್ನ ಮಾಡ್ಕೊಂಡು ಬಂದು ಈ ದೇಶಕ್ಕೆ ಅನ್ನ ಕೂಡ ಕೆಲಸ ಮಾಡ್ತಾ ಇದಾರೆ ಅದೇ ಮೊದಲನೇ ಹಂತದಲ್ಲಿ ಇದೊಂದು ನ್ಯಾಯ ಸಿಕ್ಕರೆ ನೆಕ್ಸ್ಟ್ ಮತ್ತ್ ಮುಂದಿನ ಒಂದು ಹಂತಕ್ಕೂ ಕೂಡ ಪ್ರಯತ್ನಗಳು ನಮ್ಮ ಕಡೆಯಿಂದ ಏನೇನು ಪ್ರಯತ್ನ ಆಗಬೇಕು ಅದಕ್ಕಲ್ಲೂ ಕೂಡ ರಾಜ್ಯ ಸರ್ಕಾರದ ಗಮನ ಕೇಂದ್ರ ಸರ್ಕಾರದ ಗಮನಕ್ಕೆ ತರಕ್ಕೆ ಏನ್ ಬೇಕು ಅದಕ್ಕಲ್ಲೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ పంచమసాలే